ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಕೊನೆಗೂ ಬೆಂಗಳೂರು ಬುಲ್ಸ್ ಸೀಸನ್ ಹನ್ನೊಂದರ ಪ್ರೋ ಕಬಡ್ಡಿ ಆಕ್ಷನಲ್ಲಿ ಒಂದು ಪಿಕ್ ಮಾಡ್ತಂತಾನೆ ಹೇಳುವುದು. ಅದು ಬೇರೆ ಯಾರು ಅಲ್ಲ, Ajinkya power ಅವ್ರನ್ನ ನಮ್ಮ ಬೆಂಗಳೂರು ಬುಲ್ಸ್ ಪಿಕ್ ಮಾಡಿದ್ರು. ಒಂದೇ ರೈಡಲ್ಲಿ ಏಳು ರೈಡ್ ಪಾಯಿಂಟ್ಸ್ ಅಂತ ತಗೊಂಡು ಹೋದಂಥ ರಣಧೀರ ಇವರನ್ನ ಪಿಕ್ ಮಾಡಿದ್ದಾರೆ. ಹಾಗಿದ್ರೆ ಎಷ್ಟು ಕೋಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸುಮಾರು ಹೊತ್ತಾಗಿತ್ತು ಸೀಸನ್ ಈ ಆಕ್ಷನ್ ಸ್ಟಾರ್ಟ್ ಆಗಿದ್ದು ಏಳುವರೆಗೆ. ಆದರೆ ಒಂದೇ ಒಂದು ಪಿಕ್ ಮಾಡಿರಲ್ಲ. ಪವನ್ ಕುಮಾರ್ ಸೂರತ್ ಮೇಲೆ ಬಿಡ್ ಮಾಡ್ತಾರೆ. ಅದೇ ರೀತಿ ಸುಮಾರು ಜನ ಮೇಲೆ ರೇಡ್ ಬಿಡ್ ಮಾಡ್ತಾರೆ. ಸಚಿನ್ ತನ್ವಾರ್ ಆಗಿರಲಿ, ಹಲವಾರು ಜನ, ಯಾರು ಅಂತ ಹೇಳಕ್ ಬರಲ್ಲ. ಮಣಿಂದರ್ ಸಿಂಗ್ ಅನ್ನ ಆಲ್ಮೋಸ್ಟ್ ಬಿಡ್ ಮಾಡಿ ಸೋಲ್ಡು ಕೂಡ ಆಗಿದ್ರು. ಆದರೆ ಬೆಂಗಳೂರು ವಾರಿಯರ್ಸ್ ಅವ್ರನ್ನ ರಿಟರ್ನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆದರೆ ಈಗ ಒಂದು ಪಿಕ್ ಆಗಿದೆ, ಬೆಸ್ಟ್ ಪಿಕ್ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಯಾಕಪ್ಪ ಅಂದರೆ ಒಬ್ಬ ಬೆಸ್ಟ್ ಆಟಗಾರನ ನಾವು ಪಿಕ್ ಮಾಡಿದೀವಿ ಅಂತಲೇ ಹೇಳ್ಬೋದು. ತಮಿಳ್ ತಲೈವಾಸಿಗೆ ಎಷ್ಟು ವರ್ಷ ಆಡ್ತಿದ್ರು, ಇವ್ರನ್ನ ನಾವು ಈಗ ಪಿಕ್ ಮಾಡಿದ್ದೀವಿ. ಒಂದು ಬೆಸ್ಟ್ ಪರ್ಚೇಸ್. ಅದು ಎಷ್ಟು ಕೋಟಿಗೆ ಬಂದಿದೆ ಅಂತ ನೋಡಿದ್ರೆ ಒಂದು ಪಾಯಿಂಟ್ ಹತ್ತು ಕೋಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ತಂಡವನ್ನು ಇವರು ಸೇರಿದ್ದಾರೆ ಅಂತ ಹೇಳ್ಬೋದು. ಬೆಸ್ಟ್ ಆಟಗಾರ, ಬೆಸ್ಟ್ ಪಿಕ್ ಮಾಡಿದ್ದಾರೆ. ಬೆಂಗಳೂರು ಬುಲ್ಸ್ ಸ್ಟ್ರಾಟಜಿಯನ್ನು ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಆಟಗಾರನ ಬಗ್ಗೆ? ಕಮೆಂಟ್ ಮಾಡಿ. ಇಷ್ಟೊತ್ತಿನ ನೋಡಿ, ಬಾಯ್ ಸ್ನೇಹಿತರೆ.